ವಿದ್ಯಾರ್ಥಿಗಳ ಜೀವನದಲ್ಲಿ ಚೆಲ್ಲಾಟ ಆಡಿದ ಆರ್ ಟಿ ಒ ಅಧಿಕಾರಿಗಳಿಗೆ.
ಇನ್ಫಾರ್ಮೇಶನ್ ಬಂದಿದೆ, ಡಿ ಸಿ ಮೇಡಮ್ ಹತ್ರ ಮಾತಾಡಿದ್ದೇನೆ ಸರ್. ಅವನ ಸಾವು ನಿನ್ನೆ ಆಗಿದೆ, ಅದೇ ನಿನ್ನೆ ಆಗಿದೆ.
ಎ ಡಿ ಸಿ ಅವರು ರಾತ್ರಿ ಫೋನ್ ಮಾಡಿ
ಇವತ್ತು ಪುನಃ ಬಸ್ಸಲ್ಲಿ ಓವರ್ಲೋಡ್ ಸರ್. ಹಾಂ ಸರ್, ಇದಕ್ಕೆ ನೋಡಿ ಸರ್, ಅಟ್ಲೀಸ್ಟ್ ನಿನ್ನೆ ಆದ ಇನ್ಸಿಡೆಂಟ್ ಇವತ್ತೇ ಒಂದು ಇದೊಂದು ಸ್ಟೆಪ್ ತಗೊಳ್ಳೋದಿಲ್ಲ ಸರ್. ಒಂದು ಹೇಳೋದು ನಾವು ಎಂತ ಹೇಳೋದು ನೋಡಿ, ಇಲ್ಲಿ ಈ ರೂಟಲ್ಲಿ ಪರ್ಮಿಟ್ ಇಲ್ಲ ಅಂತಿಲ್ಲ, ಪರ್ಮಿಟ್ ಇದೆ, ಪರ್ಮಿಟ್ ಇದೆ. ಇವರು ಬಸ್ಸಿನವರ ಖಾಸಗಿ ಬಸ್ಸಿನ ಲಾಭಕ್ಕೋಸ್ಕರ ನಾಲ್ಕು ಪರ್ಮಿಟ್ ಇದ್ದಲ್ಲಿ ಎರಡು ಪರ್ಮಿಟ್ ಬಿಡ್ತಾರೆ. ಹಾ ಸರ್, ಒಂದು ಬಸ್ಸಲ್ಲಿ ಲೀಗಲ್ ಆಗಿ ಎಷ್ಟು ಕರ್ಕೊಂಡು ಹೋಗ್ಬೋದು ಒಂದು ಹೇಳಿ ಸರ್
ಅದ್ರ ಆರ್ ಸಿ ಎಲ್ ಸೀಟಿಂಗ್ capacity ಎಷ್ಟಿದೆಯೋ ಅಷ್ಟು.
ಅಷ್ಟೇ. ಹಾ, ಇವರು ನಿಲ್ಸ್ಕೊಂಡು ಬರ್ತಾರೆ ಸೆಕೆಂಡರಿ, ಅದು ತೊಂದರೆ ಇಲ್ಲ. ಯಾಕಂದ್ರೆ ಬಸ್ ಸ್ವಲ್ಪ ನಮ್ಮಲ್ಲಿ ಶಾರ್ಟೇಜ್ ಇದೆ, ನಿಲ್ಸ್ಕೊಂಡು ಬರೋಕೆ ಅಕ್ಸೆಪ್ಟ್ ಮಾಡ್ತೇವೆ. ಇವ್ರು ನೇಲ್ಕೊಂಡು ಬಂದು ಇವತ್ತು ನಿನ್ನೆ ಅವರೊಟ್ಟಿಗೆ ಆಗಿದೆ, ಫುಟ್ ಬೋರ್ಡಲ್ಲಿ ನೇಲ್ಕೊಂಡು ಬರ್ತಾರೆ ಸರ್. ಹಾ, ಇವತ್ತು ನೋಡಿದ್ದಾರೆ ಎಲ್ಲ ಡೋರ್ ಹಾಕೊಂಡು ಬಂದಿದ್ದಾರೆ. ಹಾಗಾದ್ರೆ ಅವ್ರ ಡೋರ್ ಇದೆ ಅಂತ ಆಯ್ತಲ್ಲ ಸರ್, ಅವ್ರದ್ದು ಡೋರ್ ಇದೆ. ಯಾಕೆ ಸರ್ ಅವನ ಸಾವಾದ ನಂತರ ಮಾತ್ರ ಯಾಕೆ ಸರ್ ಡೋರ್ ಹಾಕ್ತಾರೆ? ಅದಕ್ಕಿಂತ ಮುಂಚೆ ಈ ಕ್ರಮ ತಗೊಳ್ಬೋದಿತ್ತಲ್ಲ ಸರ್. ನೋಡಿ ಸರ್, ಒಂದೇ ಇವರು ಪ್ರೈವೇಟ್ ಬಸ್ಗಳು ನೀವು ಸ್ಟ್ರಿಕ್ಟಾಗಿ ಆಕ್ಷನ್ ತಗೊಳ್ಬೇಕು. ನಾನು ಮಧ್ಯಾಹ್ನ ಡಿ ಸಿ ಮೇಡಮ್ ಹತ್ರ ಮಾತಾಡ್ತೇನೆ. ನಿನ್ನೆ ನಿನ್ನೆ ಸ್ವರ್ಕೆ ಸಾಹೇಬರು ಮಾತಾಡಿದ್ದಾರೆ, ಮಂಜುನಾಥ್ ಭಂಡಾರಿ ಅವರು ಮಾತಾಡಿದ್ದಾರೆ.
ಡಿ ಸಿ ಅವರೇ ಮಾತಾಡಿದ್ರು.
ನಾನು ಕ್ಲಿಯರ್ ಆಗಿ ಹೇಳಿದ್ದೇನೆ, ಒಂದೇ ಎಷ್ಟು ಪರ್ಮಿಟ್ ಇದೆ ಅಷ್ಟು ಬಸ್ಗಳನ್ನು ಬಿಡಿ, ಇಲ್ಲ ಆದರೆ ಗೌರ್ಮೆಂಟ್ ಬಸ್ಗಳು ಹಾಕ್ಬೇಕು ಇಲ್ಲಿ ಸರ್.
ಈಗ ನಿನ್ನೆ ನಿನ್ನೆ ರಾತ್ರಿ ಎ ಡಿ ಸಿ ಅವರು ಮಾತಾಡಿದ್ದಾರೆ.
ಹಾಂ
ಈಗ ಇಲ್ಲಿ ಬಸ್ ಎಷ್ಟಿದೆ, ಎಷ್ಟು ಈಗ ಈ ಸಲ ಇನ್ನೂರ ಐವತ್ತು ಎರಡೂವರೆ ಸಾವಿರ ಜನ ಸ್ಟೂಡೆಂಟ್ಸ್ ಜಾಸ್ತಿ ಅಂತ ಇದರಲ್ಲಿ ಎಷ್ಟು ಬಸ್ ಬೇಕು ಅನ್ನೋದ್ರ ಬಗ್ಗೆ ನಾಡಿದ್ದು ಇಪ್ಪತ್ತೇಳಕ್ಕೆ ಆರ್ ಟಿ I meeting ಇದೆ.
ಸರಿ ಸರಿ, ಹಾಂ ಸರ್.
ಆರ್ ಟಿ I meeting ಅಲ್ಲಿ extra bus K S R T C ಅಥವಾ ಇಲ್ಲೇ ಯಾವ್ದಾದ್ರು ಪರ್ಮಿಟ್ ಇದ್ದು ಓಡಿಸದೇ ಇದ್ರೆ ಅದ್ರ ಅದನ್ನ ಬಿಡೋ ಬಗ್ಗೆ, ಇಲ್ಲ ಅಂತಂದ್ರೆ K S R T C bus ಬಿಡೋ ಬಗ್ಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಈಗ ಹೇಳಿದ್ರೆ. ನಾಡಿದ್ದು ಇಪ್ಪತ್ತೇಳಕ್ಕೆ ಆರ್ ಟಿ I meeting ಇದೆ, ಅಲ್ಲಿ ಇಡ್ತಾರೆ. ಅಲ್ಲಿ ತನಕ ಈಗ ನಾವೀಗ ಸ್ಟ್ರಿಕ್ಟ್ ಆಗಿ ಆರ್ ಸಿ ಇದಕ್ಕೆ ಇಟ್ಟರೆ ಸ್ಟೂಡೆಂಟ್ಸಿಗೆ ಏನು ವ್ಯವಸ್ಥೆ ಅನ್ನೋದು ನೀವು.
ಸರ್ ನೋಡಿ ಸರ್, ನಾನು ಹೇಳೋದು ನಿನ್ನೆ ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು.
ಹೌದು,
ಇವತ್ತು ನಾವು ಇಲ್ಲಿ ಬರ್ತೇವೆ ಅಂದ್ರೆ ನಿನ್ನೆ ಸಂಜೆ ಎಲ್ರಿಗೂ ಗೊತ್ತಿದೆ. ಇವತ್ತು ನಿಟ್ಟೆ ಅವ್ರು ಕಳಿಸ್ತಾರೆ ಸರ್, ಓಡ್ತಾರೆ ಬೆಳಮಣ್ಣಿಗೆ, ಓಡ್ತಾರೆ ಇಲ್ಲಿ ಜೋಡ್ ರಸ್ತೆಗೆ. ಇದಕ್ಕಿಂತ ಮುಂಚೆ ಎಲ್ಲಿ ಸತ್ತಿದ್ರು ಸರ್ ಇವರು? ಹಾ ಸರ್, ಎಲ್ಲ ಫೀಸ್ ಕಟ್ತಾರೆ, ಎಲ್ಲ ಸ್ಟೂಡೆಂಟ್ಸೇ ಸರ್, ಇಲ್ಲಿ ಎಲ್ಲ ನಿಟ್ಟೆ ಸ್ಟೂಡೆಂಟ್ಸೇ.
ಇಲ್ಲ ಇದ್ರ ಬಗ್ಗೆ. ಹೌದು,
ಇವರ ಫೀಸಲ್ಲೇ ತಗೊಂಡ ಬಸ್ಗಳದೆಲ್ಲ ಕಳಿಸ್ಲಿ ಸರ್.
ಹ್ಮ್,
ಆ ವ್ಯವಸ್ಥೆ ಆಗುವ ತನಕ, ಮೀಟಿಂಗ್ ಮುಗಿಯೋ ತನಕ ಎಷ್ಟು ದಿನ ಇದೆ, ನೀವು ಇವರಿಗೆ ನೋಟಿಸ್ ಮಾಡಬೇಕು ಸರ್. ಡಿ ಸಿ ಮೇಡಮ್ ಹತ್ರ ಅದೇ ಮಾತಾಡಿದೆ ನಿನ್ನೆ, ಇಮಿಡಿಯೇಟ್ ಆಗಿ ಅವ್ರಿಗೆ ಮಾಡಬೇಕು. ಡೈಲಿ ಪಡುಬಿದ್ರೆ ಇಲ್ಲಿ ಒಂದ್ ಎರಡೆರಡು ಬಸ್ ಕಳಿಸ್ಲಿ ಸರ್, ಸ್ಕೂಲ್ ಬಸ್ ಕಳಿಸ್ಲಿ, ಹಾ ಅಲ್ಲಿ ಕಾಲೇಜ್ ಬಸ್ ಕಳಿಸ್ಲಿ.
ಹೌದು
ಸ್ವಲ್ಪ ನೋಡಿ, ಇವರು ಇವೆಲ್ಲ ಒಂಬತ್ತು ಗಂಟೆ ಬರ್ಬೇಕು ಸರ್. ಪಂಕ್ಚುಯಾಲಿಟಿ ಎಲ್ಲ ಕಾಲೇಜಲ್ಲಿ ಮೇಂಟೈನ್ ಆಗಬೇಕು.
ಹೌದು
ಅದಂತ ಹೇಳಿ ಯಾರು ಜೀವ ಕಳ್ಕೊಂಡು ಪಂಕ್ಚುಯಾಲಿಟಿ ಮೇಂಟೈನ್ ಮಾಡೋದಲ್ಲ ಸರ್. ನಮ್ಮ ಜೀವ ಹೋದ ನಂತರ ಮನೆಯವರಿಗೆ ಯಾರು ಹೊಣೆ ಇಲ್ಲ, ಸೀದಾ ಹೇಳೋದು ಸರ್.
ಹೌದು ಹೌದೌದು
ಇದು ಖಾಲಿ ನಿಟ್ಟೆ ಸಮಸ್ಯೆ ಅಲ್ಲ ಸರ್, ನಿಮಗೆ ನಾನು ಹೇಳೋದು ಇಡೀ ಜಿಲ್ಲೆ ಇಡೀ ಜಿಲ್ಲೆ ಕುಂದಾಪುರದಲ್ಲಿ ಇದೇ ಸಮಸ್ಯೆ ಇದೆ ಸರ್.
ಹೌದು. ಈ ಈ ಲೈನಲ್ಲಿ
ನೇಲ್ಕೊಂಡು ಬರ್ತಾರೆ. ಯಾಕಂದ್ರೆ ಒಂಬತ್ತು ಗಂಟೆ ಮತ್ತು ಇದಕ್ಕೆ ಹಾ ಒಂಬತ್ತು ಗಂಟೆ ಹೊತ್ತಿಗೆ ವರ್ಕಿಂಗ್ ಕ್ಲಾಸು ಬರ್ತದೆ, ಸ್ಟೂಡೆಂಟ್ಸು ಬರ್ತಾರೆ, ಎಲ್ಲ ಒಟ್ಟಿಗೆ ಸೇರ್ತಾರೆ.
ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಹ್ಮ್,
ಇದು ಬೆಳಿಗ್ಗೆ ಮಾತ್ರ ಅಲ್ಲ, ಸಂಜೆಯೂ ಇದೇ ಸಮಸ್ಯೆ, ಮಧ್ಯಾಹ್ನವೂ ಇದೇ ಸಮಸ್ಯೆ, ಶನಿವಾರ ಮಧ್ಯಾಹ್ನ ಬಿಡುವಾಗ ಇದೇ ಸಮಸ್ಯೆ.
ಸಂಜೆ ಸಂಜೆ ವಾಪಸ್ ಹೋಗುವಾಗಲೂ ಇದೆ. ನಾವು ಹೋಗುವಾಗ ಸುಮಾರು ನಾವು ಸುಮಾರು ಸಲ ಬಸ್ ಎಲ್ಲ ನಿಲ್ಲಿಸಿ ವಾರ್ನ್ ಮಾಡಿದ್ದಿದೆ, ಕೇಸ್ ಬರ್ದಿದ್ದೀವಿ, ಎಲ್ಲ ಇದೆ. ಪರ್ಮಿಷನ್ ಕ್ಯಾನ್ಸಲ್ ಮಾಡ
ಯಾಕೆ ತೊಂಬತ್ತು ಜನ ವಿಡಿಯೋ ಬೇಕು ಸರ್? ಏ ವಿಡಿಯೋ ತೆಗೆದವ್ರು ಕೊಡಿ.
ನಾವು ಅದ್ರ ನಾವು ಅದ್ರ ಮೇಲೆ ಕೇಸ್ ಕೇಸು ಬರ್ದಿದ್ದೀವಿ, ವಾರ್ನು ಮಾಡಿದ್ದೀವಿ.
ಹೊಸ್ತಲಲ್ಲಿ ಸರ್ ಇದು ಒಂದು ದಿವಸ ಅಲ್ಲ ಸರ್, ಎಷ್ಟು ಬಸ್ ಇದು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸಿದ್ರಿ ಹೇಳಿ ಸರ್. ಈಗ ಅಲ್ಲಿ ಚಾನಲ್ ಅವರು ಇದ್ದಾರೆ, ಎಷ್ಟು ಬಸ್ ಕ್ಯಾನ್ಸಲ್ ಮಾಡಿಸಿದ್ರಿ?
ಸರ್ ನೋಡಿ, ಇದು ಅವರ ಮೀಟರ್ ತೊಂಬತ್ತೊಂದು ಟಿಕೆಟ್ ತೆಗೆದಿದ್ದಾರೆ.
ಇಲ್ಲಿ ನೋಡಿ,
ಎಷ್ಟು ಬಸ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀರಿ? ಈಗ ನೀವು ಮಾಧ್ಯಮದ ಮುಂದೆ ಹೇಳ್ಬೇಕು ಸರ್.
ಈ- ಈ- ಈಗ ನಾಳೆ ಇವತ್ತಿಂದಾನೇ ಸೀಟಿಂಗ್ ಕೆಪಾಸಿಟಿ ಎಷ್ಟೋ ಅಷ್ಟೇ ನಿಮ್ ಕೋಆಪರೇಷನ್ ಬೇಕು ಯಾವ್ದು ಸ್ಟೂಡೆಂಟ್ಸ್, ಯಾಕಂದ್ರೆ ಅದ್ರಲ್ಲಿ ಇರೋ ಸ್ಟೂಡೆಂಟ್ಸ್ ನಾಳೆ ಅವರೇ ಹಿಡಿದು ಮತ್ತೆ ಪ್ರೊಟೆಸ್ಟ್ ಮಾಡಿದ್ರೆ ತಿರ್ಗಿ ನಮ್ಗೆ ಕಷ್ಟ ಆಗುತ್ತೆ. ಸೀಟಿಂಗ್ ಕೆಪಾಸಿಟಿ ಎಷ್ಟಿದೆ ಅಷ್ಟೇ ಹೋಗ್ಲಿಕ್ಕೆ ನಾವು ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ. ಆಮೇಲೆ ಇಪ್ಪತ್ತೇಳಕ್ಕೆ ಆರ್ ಟಿ ಎಂ ಮೀಟಿಂಗ್ ಅಲ್ಲಿ ಎಕ್ಸ್ಟ್ರಾ ಬಸ್ ಬಿಡೋ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ನಮ್ಮ ಆರ್ ಟಿ ಹೇಳಿದ್ದಾರೆ.
ಜಿಲ್ಲಾದ್ಯಂತ ಸರ್, ಇಲ್ಲಿ
ಈಗ ನೀವು ಈ ತರ ಏಕಾಏಕಿ ಯಾವುದೇ ರೂಪುರೇಷೆ ಇಲ್ಲದೆ ರೋಡಿಗೆ ಬಂದು ಮಾತಾಡೋದು, ಗಲಾಟೆ ಮಾಡೋದು ಏನಿಲ್ಲ. ನಿಮ್ದು ಏನ್ ಸಮಸ್ಯೆ ಇದೆ ಪಟ್ಟಿ ಮಾಡಿ, ಆಯ್ತಾ? ನಾವು ಬರ್ತೀವಿ, ಆರ್ ಟಿ ಒ ಬರ್ತಾರೆ, ತಹಶೀಲ್ದಾರರು ಬರ್ತಾರೆ, ಮತ್ತೆ ಬಸ್ಸು ಮತ್ತೆ ಪ್ರೈವೇಟ್ ಬಸ್ ಅವ್ರದ್ದೆಲ್ಲರದು ಮಾಲೀಕರು ಮತ್ತೆ ಏನು ಡ್ರೈವರ್ ಇವರು ಇದ್ದಾರೆ, ನಾಳೆ ಕರೆಸ್ತೀವಿ. ನಿಮ್ಮಲ್ಲಿ ಯಾರಾದರೂ ಮುಖಂಡರುಗಳು, ನಿಮ್ಮಲ್ಲೇ ಯಾರು ಇರ್ತಿರಲ್ಲ, ನಿಮ್ಮ ಯಾರೋ ಪ್ರಭಾರ ವಹಿಸ್ಕೊಂಡವರು ಚಾರ್ಜಲ್ಲಿ ಇರ್ತಿರಲ್ಲ, ಅವರು ಬೇಕಾದ್ರೆ ಒಂದು ಹತ್ತು ಜನ ಬನ್ನಿ ಸ್ಟೇಷನ್ಗೆ. ನಿಮ್ದು ಏನಿದೆ ಎಲ್ಲ ಮಕ್ಕಳದನ್ನು ನಿಮ್ಮ ಸ್ಟೂಡೆಂಟ್ಸ್ ಎಲ್ಲರದು ಕೇಳಿ ಏನೇನು ಸಮಸ್ಯೆ ಇದೆ ಅಂತ, ಆ ಸಮಸ್ಯೆಗಳನ್ನ ಪಟ್ಟಿ ಮಾಡ್ಕೊಂಡು ಬನ್ನಿ. ನಾಳೆ ಅಲ್ಲೇ ಸ್ಟೇಷನಲ್ಲೇ ಕೂತು ನಿಮ್ದು ಏನಿದೆ ಎಲ್ಲ ಅಧಿಕಾರಿಗಳನ್ನ ಕರೆಸ್ತೀವಿ. ತಾಲೂಕು ಆಫೀಸಿಂದನೂ ಬರ್ತಾರೆ, ಆರ್ ಟಿ ಒ ಬರ್ತಾರೆ, ಮತ್ತೆ ಪ್ರೈವೇಟ್ ಬಸ್ ಅವ್ರದ್ದು ಮಾಲೀಕರು ಬರ್ತಾರೆ, ಮತ್ತೆ ಅವ್ರದ್ದು ಡ್ರೈವರು ಯಾರ್ಯಾರು ಕಂಡಕ್ಟರ್ಗಳು ಯಾರಿದ್ದಾರೆ ಅವ್ರನ್ನೂ ಕರೆಸ್ತೀವಿ. ಇನ್ಯಾರ್ದಾರು ಕರೆಸ್ಬೇಕಾ? ಇನ್ಯಾರ್ದಾರು ಕರೆಸ್, ಮತ್ತೆ ನಿಮ್ಮ ಮ್ಯಾನೇಜ್ಮೆಂಟ್ ಅವ್ರನ್ನ ಕರೆಸ್ಬೇಕು ಮೈನ್.
ಕಾಲೇಜ್ ಮ್ಯಾನೇಜ್ಮೆಂಟ್ ಬೇಕು
ಹೌದಪ್ಪ, ಆಯ್ತು, ಅದನ್ನೇ ಹೇಳಿದ್ ಕೇಳ್ತಾ ಇರೋದು. ಅದಕ್ಕೆ ಇಷ್ಟು ಮ್ಯಾನೇಜ್ಮೆಂಟ್ ಕರೆಸ್ತೀವಿ, ಮತ್ತೆ ಯಾರನ್ನು ಸೇರಿಸ್ಬೇಕಾ? ಸಾಕಲ್ಲ, ಇನ್ನ ಇಷ್ಟರೊಳಗೆಲ್ಲ ಕ್ಲಿಯರ್ ಆಗುತ್ತಲ್ಲ. ಇಷ್ಟು ಜನನು ಬರ್ತಾರೆ, ನಿಮ್ಮ ನಾ ಮುಖಂಡರುಗಳು ಯಾರಿದ್ದಾರೆ, ಆಯ್ತಾ?
ಶಾಸಕರು ಶಾಸಕರು ಶಾಸಕರು.
ಇದು ಅಫಿಷಿಯಲ್ ಮ್ಯಾಟ್ರಿಕ್ಸ್, ಶಾಸಕರು ಬೇಡಪ್ಪ, ಆಯ್ತಾ?
ಅದಕ್ಕೆ ಬೇಕಾಗಿಲ್ಲ.
ಇದಕ್ಕೆ ರಾಜಕೀಯ ಬರಬಾರ್ದು. ಇವ್ರು ಸ್ಟೂಡೆಂಟ್, ಇವರು ರಾಜಕಾರಣಿಗಳಲ್ಲ
ಅದೇ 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 ಅಲ್ಲಿ ಮತ್ತೆ ಪ್ರಾಬ್ಲಮ್ ಆಯ್ತು ಸ್ಟೂಡೆಂಟ್ ಯೂನಿಯನ್ ವಿಷಯ.
ಅಲ್ಲ ಸರ್, ಅವರು ಪಬ್ಲಿಕ್ ಇದ್ದೊಂದು ಇದಲ್ಲ ಸರ್, ಈಗ ನಾಯಕರು ಅದಕ್ಕೆ ಸರ್.
ಅಪ್ಪ. ಅದು ಕೇಳೋದಕ್ಕೆ ಅವರು ಕೆ ಡಿ ಪಿ ಮೀಟಿಂಗ್ ಇದೆ, ಅದಕ್ಕೆ ಅಂತಾನೆ ಇಂಥದ್ದೆಲ್ಲ ಮಾಡ್ತೀರಾ ನೀವು ಅಂತಾನೆ ಕೆ ಡಿ ಪಿ meeting ಅಂತ ಮಾಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಸೈಡ್ ಸೈಡ್
ಅವ್ರು ಅಲ್ಲಿಗೆ ಹೋಗ್ತಾರೆ. ನೀವು ಶಾಸಕರಿಗೂ ಒಂದು ಪರ್ಯಾಯ ಒಂದು ಮೆಮೊರಂಡಮ್ ಕೊಡ್ತೀನಿ ಅಂದ್ರೆ ಅದು ನಿಮಗೆ ಇದು ಮಾಡಿದ್ದು ಮಾಡಿ. ಅವ್ರು ಎಲ್ಲಿಗೆ ಸರ್ಕಾರದಲ್ಲಿ ಡಿ ಸಿ ಅವ್ರಿಗೆ ಏನು ಕೊಡ್ ಕೊಡ್ಬೇಕು ಅವ್ರು ಇರ್ತಾರೆ.
ಇವತ್ತು ಸರ್.
ಏನಪ್ಪ, ಇಷ್ಟನ್ನ ನಾವೀಗ ಇಷ್ಟು ಅನಲೈಸ್ ಮಾಡಿ ನಾವು ಯೋಚನೆ ಮಾಡಿ ಇಷ್ಟು ಹೇಳಿದೀವಿ. ನಿಮ್ಮ ಕಡೆಯಿಂದ ಯಾರು ಬರೋಲ್ಲ, ಹತ್ತು ಜನ ಬರ್ತೀರಾ ಬನ್ನಿ. ಬಂದ ಮೇಲೆ ಬರುವಾಗ ಕರೆಕ್ಟಾಗಿ ನಿಮ್ದು ಏನೇನಿದೆ ಡೀಟೇಲ್ಸ್ ಆಗಿ ಇನ್ ಡೀಟೇಲ್ ಆಗಿ ಬರ್ಕೊಂಬನ್ನಿ. ಅದಕ್ಕೆ ಏನು ಪರಿಹಾರ ಅಂತ ಅಲ್ಲೇ ಹೇಳ್ತೀವಿ, ಯಾವಾಗ ಪರಿಹಾರ ಕೊಡ್ತೀವಿ ಅಂತ ಅಲ್ಲೇ ಕ್ಲಿಯರ್ ಆಗಿ ಹೇಳ್ತೀವಿ. ಯಾಕಂದ್ರೆ ಒಂದು ಪ್ರೊಸೀಜರ್ ಆಗಬೇಕು ಅಂದ್ರೆ ಸರ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಒಂದು ಅಂದ ತಕ್ಷಣ ಇವ್ರೇನು ಕೂತ್ಕೊಂಡು ಇಲ್ಲಿ ಕ್ಯಾನ್ಸಲ್ ಅಂತ ಬರೆಯೋಕ್ಕಾಗಲ್ಲ, ಗೊತ್ತಾಯ್ತಾ? ಅದಕ್ಕೆ ಕೋರ್ಟು, ಕಾನೂನು, ಕಚೇರಿ ಅಂತ ಇದೆ, ಗೊತ್ತಾಯ್ತಾ? ಅದನ್ನ ಎಲ್ಲರೂ ಅದಕ್ಕೆ ಒಂದು ಫಾಲೋ ಅಪ್ ಅನ್ನೋದು ಇರ್ತದೆ, ಒಂದು ಟೈಮ್ ಬೀಯಿಂಗ್ ಅನ್ನೋದು ಇರ್ತದೆ. ಅದ್ರೊಳಗೆ ಅವ್ರು ಏನು ಮಾಡ್ಬೇಕು ಮಾಡ್ತಾರೆ. ನಿಮ್ದು ಏನು ಬೇಕು ಅದನ್ನ ಎಷ್ಟು ದಿನದೊಳಗೆ ಈ ಕೆಲಸ ಆಗ್ಲಿಕ್ಕೆ ಎಷ್ಟು ಬೇಕು ಅಂತ ಎಲ್ಲಾನು ಕ್ಲಿಯರ್ ಮಾಡಿ ನಾವು ಕಳಿಸ್ತೀವಿ. ನಾಳೆ ನೀವು ಯಾರು ಬರ್ತೀರೋ ಒಂದು ಹತ್ತು ಜನ ಬೇಕಾದ್ರೆ ಮಾತಾಡ್ಕೊಂಡು ಅದೇನಿದೆ ನಿಮ್ದು ಸಮಸ್ಯೆಗಳು ಪಟ್ಟಿ ಮಾಡಿ ಸ್ಟೇಷನ್ಗೆ ಬನ್ನಿ. ಅದೇನ್ ಬೇಕು ನಿಮ್ದು ಎಲ್ಲಾನು ಪರಿಹಾರ ಅಲ್ಲಿ ಮಾಡುವ, ಇಲ್ಲೆಲ್ಲ ಮಾಡ್ಲಿಕ್ಕೆ ಬೇಡ ಅದು, ಆಯ್ತಲ್ಲ?
ಸರ್ ಇನ್ನೊಂದು ಸರ್, ಇವತ್ತು ನಾವು ಬರ್ತೇವೆ ಅಂತ ಹೇಳಿದಕ್ಕೆ ಬೆಳಮಣಿ ಬಸ್ ಕಳಿಸಿದ್ದಾರೆ, ಅಲ್ಲಿ ಇರ್ತಿದ್ದಾರೆ, ಇದು ಮಾಡಿದ್ದಾರೆ. ನಾಳೆ ಪುನಃ ಇನ್ ಕೇಸ್ ಇವ್ರು ಇದೇ ರೀತಿ ಬಸ್ಸಲ್ಲಿ ಓವರ್ಲೋಡ್ ಮಾಡಿದ್ರೆ ನಾಡ್ದು ಬೆಳಿಗ್ಗೆ ಪುನಃ ಇಲ್ಲಿ ಬಂದು ನಾನು ಕೂತ್ಕೊಳ್ತೇನೆ
ಅಲ್ಲ, ನಾಳೆ ಬಸ್ನವರು ಬರ್ತಾರೆ, ಮ್ಯಾನೇಜ್ಮೆಂಟ್ ಅವರು, ಸ್ಕೂಲ್ನವರು ಬರ್ತಾರೆ ನಾಳೆ.
ನಾಳೆ ನಾಳೆ
ಆಯ್ತಪ್ಪ, ಹೇಳ್ತೀನಿ ನಾ ಈಗ ಎಲ್ಲರಿಗೂ ಹೇಳ್ತೀವಿ. ನಾಳೆ ಒಂದ್ ವೇಳೆ ಆಗ್ತದೆ ಅಂದ್ರೆ ನಾಳೆನೇ ಕರೆಸಿ, ಇಲ್ಲಾಂದ್ರೆ ನಾಡಿದ್ದು ಎರಡು ದಿನದೊಳಗೆ ಕ್ಲಿಯರ್ ಮಾಡ್ತೀವಿ. ನಿಮ್ಮನ್ನು ಕರೆಸ್ತೀವಿ, ಏ ಕರೆಸ್ತೀನಪ್ಪ, ಮ್ಯಾನೇಜ್ಮೆಂಟ್ ಅವ್ರು ಬೇಕಲ್ಲಪ್ಪ, ಯಾಕಂದ್ರೆ ಅವ್ರದ್ದು ಅಟೆಂಡೆನ್ಸ್ ಸಮಸ್ಯೆ ಅಂತ ಅವರು ಹೇಳ್ತಿದ್ದಾರೆ.
ಮ್ಯಾನೇಜ್ಮೆಂಟ್ ಬೇಕು. ಮ್ಯಾನೇಜ್ಮೆಂಟ್ ಅವರು ಬೇಕು. ಹೌದು,
ಅದಕ್ಕೆ ಈಗ ಅಲ್ಲಿ ಹೇಳಿ ಬಂದಿದ್ದೀವಿ ಅಲ್ಲಿಗೆ, ಆಯ್ತಾ? ಒಂದು ಹದಿನೈದು, ಅವರು ಐದು ನಿಮಿಷ ಅಷ್ಟೇ ಅಂತ ಹೇಳ್ತಾರೆ, ಐದು ನಿಮಿಷನೂ ಕೊಡಲ್ಲ ಹಂಗೆ ಹಿಂಗೆ ಅಂತ. ಹದಿನೈದು ನಿಮಿಷ ನೀವು ಲೇಟಾಗಿ ಬಂದ್ರೆ ನೀವು ಒಪ್ಕೋಬೇಕು, ಅವರಿಗೆ ಅಟೆಂಡೆನ್ಸ್ ಕೊಡಬೇಕು ಅಂತ ನಾವು ಹೇಳಿದೀವಿ, ಅವ್ರು ಒಪ್ಪಿದ್ದಾರೆ, ಆಯ್ತಾ? ಮತ್ತೆ ಬಸ್ಗಳನ್ನ ಏನಾದ್ರು ನಮ್ಮ ಶಾಲೆಯಿಂದ ಏನಾದ್ರು ಬಸ್ಸನ್ನು ಎಕ್ಸೆಸ್ ಮಾಡ್ಲಿಕ್ಕೆ ಆಗ್ತದೆ ಅಲ್ಲಲ್ಲ, ಅದನ್ನು ಅಡ್ವಾಂಟೇಜ್ ತಗೋತಾರ ಅವರು.
ಹಂಗಂತೇಳಿ ಎಲ್ಲರೂ ಲಾಸ್ಟ್ ಬಸ್ಸಿಗೆ ಬಂದ್ರೆ ಅದು ಸಮಸ್ಯೆ ಆಗುತ್ತೆ.
ಅಂದ್ರೆ ಅಡ್ವಾಂಟೇಜ್
ಅದನ್ನೇ ನಾನು ಹೇಳ್ತಾ, ಇವರೇ ನೀವೇನು ಎಲ್ಲರೂ ಕರೆಕ್ಟ್ ಇದೀರಿ ಅಂತಲ್ಲ, ಪ್ರಾಮಾಣಿಕವಾಗಿ ಹೇಳಿ. ಯಾರು ಹೆಲ್ಮೆಟ್ ಹಾಕ್ತೆ ಯಾವ ಓಡಾಡ್ತೀರಾ? ಹಾಕ್ತೆ ಓಡಾಡ್ತಿರೋರು ಎಲ್ಲರೂ ಓಡಾಡ್ತೀರಾ ಹೆಲ್ಮೆಟ್ ಹಾಕ್ತೆ. ನಿಮ್ದು ತಪ್ಪಿದೆ ಆಯ್ತಾ?
ಸಮಸ್ಯೆ ಆದಾಗ
ಇವತ್ತು ಅವ್ರು ತಪ್ಪಿದೆ ಅಂತ ಹೇಳಿ ಹಿಂಗ್ ಬೆರಳು ಮಾಡೋದಲ್ಲ, ನಮ್ಮ ಕಡೆಗೂ ನಾಲ್ಕು ಬೆರಳು ತೋರಿಸುತ್ತೆ ಅಂತ ನೀವು ತಿಳ್ಕೋಬೇಕು. ಯುವಕರೇ ಮುಂದಿನ ದೇಶದ ಬೆನ್ನೆಲುಬು ಅನ್ನೋದು ನಿಮಗೆ ಗೊತ್ತಿದೆ ಅಲ್ಲ? ನೀವೇ ಹೆಲ್ಮೆಟ್ ಹಾಕೊಳ್ಳದೆ, ನೀವೇ ಕಾನೂನು ಪರಿಪಾಲನೆ ಮಾಡದೆ ಈಗ ರೋಡಿಗೆ ಬಂದಿದ್ದೀರಾ, ಆಯ್ತಲ್ಲ?
ಹತ್ಲಿಕ್ ಹತ್ಲಿಕ್ ಬಿಡ್ಲಿಲ್ಲ ಅಂದ್ರೆ ಗಲಾಟೆ ಮಾಡ್ತಾರೆ ಅಂತ ಅದನ್ನು ಹೇಳ್ತಾರಲ್ಲ.
ಇಷ್ಟು ದಿನ ಮಾಡಬಾರ್ದು ಅಂತ ನಾನು ಹೇಳಿದ್ನಲ್ಲ, ಆಗ್ಲೂ ಬಂದು ಒಂದು ಟರ್ಮ್ ಹೇಳೋಗಿದ್ದೀನಿ. ಫಸ್ಟ್ ನೀವೇನ್ ಮಾಡ್ಬೇಕು, ಪ್ರತಿಯೊಬ್ಬರು ನಿಮ್ಮ ಇವ- ಇವತ್ತೇ ಒಂದು ಒಂದು ಬದ್ಧತೆನ ಮನಸ್ಸಲ್ಲಿ ಇಟ್ಕೊಳ್ಳಿ. ನಾವು ಇವತ್ತಿಂದ ಕಡ್ಡಾಯವಾಗಿ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡ್ತೀವಿ. ಕಾನೂನು ಏನು ಗೊತ್ತಿಲ್ವಾ, ಏನ್ ಬೇಕು ಕೇಳಿ, ನಾವು ಅದಕ್ಕೆ ನಿಮ್ಗೆ ಏನ್ ಬೇಕು ಲೀಗಲ್ ಏನೇನ್ ಮಾಡ್ಕೋಬೇಕು, ಯಾವ ರೀತಿ ನಡ್ಕೋಬೇಕು, ಯಾವ್ದನ್ನ ಮಾಡಬೇಕು ಯಾವ್ದನ್ನ ಮಾಡಬಾರ್ದು ಅಂತ ನಾವ್ ಹೇಳ್ತೀವಿ, ಆಯ್ತಾ? ಅದನ್ನ ಬಿಟ್ಬಿಟ್ಟು ಹಿಂಗೆಲ್ಲ ಬಂದು ಸುಮ್ಮನೆ ಬೇರೆಯವ್ರಿಗೆಲ್ಲ ಕ್ಲಾಸ್ಗೆಲ್ಲ ತೊಂದರೆ ಮಾಡ್ಕೊಂಡು ನೀವು ವಿದ್ಯಾರ್ಥಿ ಭವಿಷ್ಯಕ್ಕೆ ಮುಂದೆ ನೀವೇ ಸಮಸ್ಯೆ ತಂದ್ಕೋತಾ ಇದೀರಿ, ಗೊತ್ತಾಯ್ತಾ?
ಸರ್, ಕ್ಲಾಸಿಗೆ ತೊಂದರೆ ಮಾಡೋ ವಿಷಯ ಅಲ್ಲ ಸರ್. ಸರ್, ನಾನು ನಿಮ್ಗೆ ಕ್ಲಿಯರ್ ಆಗಿ ಹೇಳಿದೆ ಸರ್, ಇವತ್ತು ನಿನ್ನೆ ಅವನಿಗೆ ಆದದ್ದು ಬೇರೆಯವರಿಗೆ ಆದ್ರೆ ಯಾರು ಹೊಣೆ ಸರ್?
ಆಯ್ತಾ? ಏಕಾಏಕಿ ಬಂದು ಹೇಳಿದ್ರಪ್ಪ, ಯಾರಪ್ಪ ಇದ್ರಲ್ಲಿ ನಿಮ್ಮ ಅಜೆಂಡಾ ಏನಿತ್ತಪ್ಪ, ಅಜೆಂಡಾ ಏನಿತ್ತು ಹೇಳಿ ಮತ್ತೆ.
ನಾನು ಅದೇ ಕೇಳೋದು ಸರ್. ಸರ್, ನಿನ್ನೆ ಅಜೆಂಡಾ ಇಷ್ಟೇ ಸರ್, ನಿನ್ನೆ ಅವನಿಗೆ ಆದದ್ದು ಬೇರೆ ಯಾರಿಗಾದ್ರೆ ಯಾರು ಹೊಣೆ ಸರ್?
ಎಷ್ಟು ಯಾರು ಆಗ್ಬಾರ್ದು, ಆಯ್ತಾ? ನೀವು ಇವತ್ತು ಏ ಕೇಳಪ್ಪ, ಏ ಕೇಳ್ರಿ, ಏನ್ರಿ ನಿಮ್ಮ ಹೆಸರು?
ಸರ್, ನಿನ್ನೆ ನೋಡಿ ಸರ್, ಒಂದು ಜೀವ ಆದದಕ್ಕೆ ಸರ್ ಸರ್ ನೋಡಿ ಸರ್, ಸೌರಭ್ ಅಂತ ಸರ್, ನಿನ್ನೆ ಜೀವ ಹೋಗಿದೆ ಸರ್, ಅದಕ್ಕೆ ಇವತ್ತು ಎಲ್ಲ ಬರ್ತಾರೆ ಸರ್.
ಆಯ್ತು ಕೇಳ್ರಿ ಕೇಳ್ರಿ,
ನಾಳೆ ಜೀವ ಹೋಗ್ಲಿ ಸರ್.
ಏ ಬ್ರದರ್ ಕೇಳ್ರಿ ಇಲ್ಲಿ, ನಿಮ್ ನಿಮ್ ಕನ್ಸರ್ನ್ ನನ್ಗೆ ಅರ್ಥ ಆಗ್ತದೆ.
ನಿನ್ನೆ ಒಬ್ಬನ ಜೀವ ಅಲ್ಲ ಸರ್. ಸರ್, ನಾನು ಹೇಳೋದು ಕೇಳಿ ಸರ್, ನಿನ್ನೆ ಒಬ್ಬನ ಜೀವ ಅಲ್ಲ ಸರ್, ಅದು ಇನ್ನೊಬ್ಬ ಬಿದ್ದಿದ್ದಾರೆ ಸರ್, ದಿನ ಬೀಳ್ತಾರೆ ಸರ್.
ಆಯ್ತು ಆಯ್ತು
ಯಾರು ಅದಕ್ಕೆ ಯಾರು ಆಕ್ಷನ್ ತಗೊಳ್ಳೋದಿಲ್ಲ ಸರ್.
ಆಯ್ತು, ಈಗ ನಿಮ್ದು ಮನವಿ ಇದೆಯಾ?
ಸೌರಭ್ ಕೇಳಿ ಇಲ್ಲಿ, ನಿಮ್ಮ ನಿಮ್ಮ ನಿಮ್ ಕನ್ಸರ್ನ್ ನನ್ಗೆ ಅರ್ಥ ಆಯ್ತು, ಆಯ್ತಾ? ಇದನ್ನ ನಾನೇನ್ ಹೇಳ್ತಾ ಇದೀನಿ ಗೊತ್ತಾ, ನನ್ನ ಪಾಯಿಂಟ್ ಆಫ್ ವ್ಯೂ ಅರ್ಥ ಮಾಡ್ಕೊಳ್ಳಿ. ವ್ಯಕ್ತಿಗಳು ನಾಳೆ ಇಲ್ಲಿರ್ತಾರೆ, ನಾಳೆ ಯಾವನೋ ಒಂದು ಓದಿ ಒಳ್ಳೆ ಕೆಲ್ಸಕ್ಕೆ ಹೋದಾಗ ಅವನ ಪರಿಸ್ಥಿತಿ ಅರ್ಥ ಆಗ್ತದೆ. ಚಿಕ್ಕಮಂಗ್ಳೂರು ಚಾರ್ಜ್ ಇವರೇ, ಉಡುಪಿ ಚಾರ್ಜ್ ಇವರೇ, ಎಷ್ಟು ಮಾಡ್ಬೋದು ಒಬ್ಬ ಮನುಷ್ಯ, ಆಯ್ತಾ? ಅವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು, ಅವ್ರಿಗೂ ಅಸಹಾಯಕತೆ ಇರ್ತದೆ, ಆಯ್ತಾ? ನೀವು ನಮ್ಮನ್ನ ಕಷ್ಟನ ಅರ್ಥ ಮಾಡ್ಕೊಂಡು, ನಾ ಹೇಳಿದ್ನಲ್ಲ, ನೀವು ಒಂದು ತಿಂಗಳು ಎರಡು ತಿಂಗಳಿಂದನೇ ಸರ್ ಈ ತರ ಓವರ್ಲೋಡ್ ಹಾಕೊಂಡ್ ಬರ್ತಾರೆ, ಫುಟ್ ಬೋರ್ಡ್ ಬರ್ತದೆ, ಇಂತಿಂತವ್ರು ಬರ್ತಾರೆ, ದಯವಿಟ್ಟು ಅವ್ರ ಮೇಲೆ ನೀವು ಕ್ರಮ ತಗೊಳ್ಳಿ, ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋಕೆ ಇನ್ನೊಂದಕ್ಕೂ ನೀವು ದಯವಿಟ್ಟು ಅವ್ರಿಗೆ ಕ್ರಮ ತಗೋಬೇಕು ಅವ್ರ ಮೇಲೆ ಅಂತ ಒಂದ್ ತಿಂಗಳು ಎರಡು ತಿಂಗಳಿಂದ ಮೆಮೊರಂಡಮ್ ಕೊಟ್ಟಿದ್ರೆ, ಇವಾಗ ನಾನು ಕೇಳ್ತಿದ್ದೆ ಏನ್ ಮಾಡಿದ್ರಿ ಸರ್ ಅಂತ ನಾನು ನಿಮ್ಮ ಮುಂದೆ ನಿಂತು ಕೇಳ್ತಿದ್ದೆ. ನಿಮ್ ಕೆಲಸ ನೀವು ಮಾಡಿಲ್ಲ, ನಿಮ್ಮ ತ- ಇದನ್ನ ನೆಗ್ಲಿಜೆನ್ಸಿಯಿಂದ ಇವತ್ತೊಬ್ಬಂದು ಜೀವ ಹೋಗಿದೆ ಅಂತ ಅವ್ರನ್ನ ರೆಸ್ಪಾನ್ಸಿಬಲ್ ಮಾಡ್ತಿದ್ದೆ. ಮಾಡಿದೀರಾ? ಇಲ್ಲ ಅಲ್ವಾ? ಇದನ್ನ ಮಾಡ್ಬೇಕು, ಅರ್ಥ ಆಯ್ತಾ? ನೀವು ಮಾಡೋದು ತಪ್ಪು ಅಂತಲ್ಲ, ಮಾಡಿ. ನಾವು ಬಂದಿರೋದು ನಿಮ್ ನಿಮಿಗೋಸ್ಕರ, ನಾನು ಅವ್ರಿಗೆ ಇನ್ನೊಬ್ರಿಗಲ್ಲ, ನಾನು ಸ್ಟೂಡೆಂಟ್ಗೋಸ್ಕರ ಬಂದಿರೋನು. ನೀವು ಮಾಡ್ತಾ ಇರೋದ್ರಲ್ಲಿ ಯಾವ್ದನ್ನ ಯಾವ ತರ ನೀವು ಕರೆಕ್ಷನ್ ಮಾಡ್ಕೊಂಡು ಮಾಡ್ಬೇಕು ಅಂತ ನಿಮಗೆ ತಿಳುವಳಿಕೆ ಹೇಳ್ತಾ ಇದ್ರಿ ಅಷ್ಟೇ, ಅರ್ಥ ಆಯ್ತಾ? ಬನ್ನಿ ಈಗೆಲ್ಲ ಇವ್ರಿಗೆ ಬನ್ನಿ, ನಿಮ್ಮ ವಿಚಾರ ಅವ್ರಿಗೆ.
ಆಮೇಲೆ ಬಸ್ಸಿಗೆ ಲೈಸೆನ್ಸ್ ನೋಡ್ಲಿಕ್ಕೆ.